ನನ್ನ ಪ್ರೀತಿಯ ಕನ್ನಡ ಜನತೆ, ಶುಭ ಮುಂಜಾನೆ. Hey guys, good morning, welcome to my new vlog. ನಾನು ಚೆನ್ನಾಗಿದ್ದೇನೆ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಅನ್ಕೊಂಡಿದ್ದೀನಿ. ಹಾಗೆ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಬೆಳಗ್ಗೆ ಬೇಗನೆ ಎದ್ದ ಪ್ರತಿನಿತ್ಯದ ಬೆಳಗಿನ ಎಲ್ಲ ಕಾರ್ಯಕ್ರಮಗಳನ್ನೆಲ್ಲ ಮುಗಿಸ್ಕೊಂಡಿವ್ರಿ. ನಾವು ಇವಾಗ on the way to the APMC ಮಾರುಕಟ್ಟೆ. ತುಂಬ ದಿನಗಳಾಯ್ತು ಹೋಗಿಲ್ಲ, ಹಾಗಿದೆ ಹೊರಡೋಣ. ಇವಾಗ ನಮ್ಮ ಅಂಬಾರಿಗಳನ್ನೆಲ್ಲ ಆಚೆ ತೆಗೆದಾಗಿದೆ. ಬೆಳಗಿನ ಮಂಜು ಮುಸುಕಿದ ವಾತಾವರಣ, ತಂಪಾದ ಗಾಳಿ ಮತ್ತು ಇಬ್ಬನಿಯ ಬಿಸಿಲಿನ ವಾತಾವರಣ ಏನಾದರೆ ತುಂಬ ಅಂದರೆ ತುಂಬ ಅದ್ಭುತವಾಗಿದೆ. ನಾವಿನ್ನು ಹೊರಡೋ ಸಮಯ, ಹೊರಡೋಣ. ನಾವು ಇವಾಗ on the way to the APMC ಮಾರುಕಟ್ಟೆ ಇದ್ದೇವ್ರಿ. ಬೆಳಗಿನ ವಾತಾವರಣ ಮಾತ್ರ ತುಂಬ ಪ್ರಶಾಂತವಾಗಿದೆ. ಜಸ್ಟ್ ನಾವು APMC ಮಾರ್ಕೆಟ್ನ ಎಂಟರ್ ಆದೀವಿ ರೀ. ಜಸ್ಟ್ ನಾವು APMC ಮಾರ್ಕೆಟ್ನ ರೀಚ್ ಆದೀವಿ ರೀ. ಮಾರ್ಕೆಟಲ್ಲಿ ಮಾತ್ರ ಸಿಕ್ಕಾಪಟ್ಟೆ ಜನ ಇದ್ದಾರೆ. ಅಣ್ಣ, ಟಮಾಟಿ ಒಂದ್ ಟ್ರೇ ಎಷ್ಟು?
300 ರೂಪಾಯಿ.
ಒಂದ್ ಟ್ರೇ 300 ರೂಪಾಯಿ. ಎಷ್ಟು ಕೆಜಿ ಬರ್ತೈತೆ?
24.
24 ಕೆಜಿ. ಅಣ್ಣ, ಹೆಂಗೆ ಕೊತ್ತಂಬರಿ?
20 ರೂಪಾಯಿ.
20 ರೂಪಾಯಿಗೆ ಚೆನ್ನಾಗಿದೆ ನೋಡ್ರಿ ಕೊತ್ತಂಬರಿ, 20ಕ್ಕೆ 4. ಸೊಪ್ಪು ಮಾತ್ರ ಸಿಕ್ಕಾಪಟ್ಟೆ ಇದೆ ಮಾರ್ಕೆಟಲ್ಲಿ ಇವತ್ತು. ಅಣ್ಣ, ಹೆಂಗ್ ಮೆಂತೆ? ಅಲ್ಲಿ ಓನ್ಲಿ 50 100s, no 10 20. ಇಲ್ಲಿ ಕ್ಯಾರೆಟ್ ಮಾತ್ರ ಸಾಲಿಡ್ ಇದೆ. ಇಲ್ಲಿ ಕ್ಯಾರೆಟ್ ತಗೊಳ್ಳೋಣ ಬಾ. ಹೆಂಗ್ ಕ್ಯಾರೆಟ್ ಅಣ್ಣ? ಹೆಂಗೆ ಕ್ಯಾರೆಟ್ ಬಾ? 2 ಕೆಜಿ ಬೀಟ್ರೂಟ್. ಮಾರ್ಕೆಟಲ್ಲಿ ಇವತ್ತು ಬೀಟ್ರೂಟ್ ಮತ್ತು ಕ್ಯಾರೆಟ್ ರೇಟ್ ಹೆವಿ ಇದೆ ರೀ. 2 ಕೆಜಿ ಕ್ಯಾರೆಟ್ ಚೆನ್ನಾಗಿರೋದು. ಅಣ್ಣ, ಗುಂಟ್ರಿ ಇದೆ ಹೆಂಗೆ ಕೆಜಿ? ಎಷ್ಟು ಕೆಜಿ? ಮಾರ್ಕೆಟಲ್ಲಿ ಇವತ್ತು ಕ್ಯಾರೆಟ್ ರೇಟ್ ಮತ್ತು ಬೀಟ್ರೂಟ್ ರೇಟ್ ಹೆವಿ ಡೌನ್ ಇದೆ. ಕ್ಯಾರೆಟ್ ರೇಟ್ ಮಾತ್ರ ಹೆವಿ ಕಾಸ್ಟ್ಲಿ ಇದೆ. ಇಲ್ಲಿ ಮೆಣಸಿನ್ಕಾಯಿ ಮಾತ್ರ ಹೆವಿ ಟಾಪ್ ಇದೆ ರೀ. ಇದು ಗುಂಟೂರು. ಇಲ್ಲಿ ತೊಗೊಳ್ಳೋಣ. 1 ಕೆಜಿ 50 ರೂಪಾಯಿ ಇದೆ ನೋಡ್ರಿ, ಚೆನ್ನಾಗಿದೆ. ಭಯ್ಯ, ಲೆಮನ್ ಹೆಂಗ ನೋಡ್ರಿ? ಅಣ್ಣರ ಹತ್ರ ಲೆಮನ್ ತೋಡ್ರಿ, 50ಕ್ಕೆ 70 ಅಂತೆ. ಚೆನ್ನಾಗಿದೆ ಕ್ವಾಲಿಟಿ ಮಾತ್ರ. ಭಯ್ಯ, ಬೆಸ್ಟ್ ಹಾಕ್ಬೇಕಾ? ನಿಂಬೆಹಣ್ಣು ಕ್ವಾಲಿಟಿನೂ ಮತ್ತು ಸೈಜ್ ಟಾಪ್ 1 ಇದೆ ಮಾತ್ರ. 70 ರೂಪಾಯಿ ನೋಡ್ರಿ. ಬಿಸ್ನೆಸ್ ಹೆಂಗ್ ನಡೀತದ?
50 ರೂಪಾಯಿ.
ಹಾಕ್.
ಆಲ್ಮೋಸ್ಟ್ ಸೊಪ್ಪು ತರಕಾರಿಗಳನ್ನೆಲ್ಲ ತೊಗೊಂಡಾಯ್ತ್ರಿ. ಇವಾಗ ಬೇಕಾಗಿರೋದ ಶುಂಠಿ ಮತ್ತು ಆಲೂಗಡ್ಡೆ. ಶುಂಠಿ ಚೆನ್ನಾಗಿದೆ ರೀ ಇಲ್ಲ. ಮಾರ್ಕೆಟ್ ಮಾತ್ರ ಹೆವಿ ಕ್ರೌಡ್ ಇದೆ ರೀ ಇವತ್ತು, ಸಿಕ್ಕಾಪಟ್ಟೆ ಜನ ಬಂದಿದ್ದಾರೆ. ಬೆಳ್ಳುಳ್ಳಿ ನೋಡ್ರಿ, ಇಲ್ಲಿ 3 ಕ್ವಾಲಿಟಿ ಇದೆ. ಆಲ್ಮೋಸ್ಟ್ ಎಲ್ಲ ತೊಗೊಂಡಾಯ್ತ್ರಿ. ಟೊಮಾಟೊ ಒಂದು ಪೆಂಡಿಂಗ್ ಇದೆ, ಅದನ್ನು ತಗೋಬೇಕು. 50 ಬುಟ್ಟಿ
60 ರೂಪಾಯಿ ಬರ್ರಿಪ್ಪ.
ಬಾ. ಪಾಲಕ್ ಹೆಂಗ? ಹಾಕೋಣ ಹಾಕೋಣ. 20. ಆರಕ್ ಅಣ್ಣ ಹೆಂಗಿದೆ ಫ್ಲವರ್ ಅದ? ಆಲ್ಮೋಸ್ಟ್ ಆಲ್ ಎಲ್ಲ ವೆಜಿಟೇಬಲ್ಸ್, ಸೊಪ್ಪ, ಶುಂಠಿ, ಬೆಳ್ಳುಳ್ಳಿ ಎಲ್ಲ ತೊಗೊಂಡೈತ್ರಿ. ಇವತ್ತು ಮಾರ್ಕೆಟ್ ಒಳಗಡೆ ಬೀಟ್ರೂಟ್ ರೇಟ್ ಹೆವಿ ಡೌನ್ ಇದೆ, ಬೀನ್ಸ್ ರೇಟ್ ಹೆವಿ ಹೈ ಇದೆ, ಗಜ್ಜಿ ರೇಟು ಅಷ್ಟೇ ಹೈ ಇದೆ. ಕಾರ್ನ್ ಚೆನ್ನಾಗಿದೆ ನೋಡ್ರಿ, 50 ಕಾರ್. ಲಗೇಜ್ ಮಾತ್ರ ಹೆವಿ ವಜ್ಜೆ ಐತ್ರಿ, ಲಗೇಜ್ ಮಾತ್ರ ಹೆವಿ ವಜ್ಜಾಗೈತೆ. ಹೊತ್ಕೊಂಡು ಹೋಗೋದ್ರಾಗ ಸಾಕಾಗಿದೆ. ಆಲ್ಮೋಸ್ಟ್ ಮಾರ್ಕೆಟಿಗೆ ಬಂದಿರೋದೆಲ್ಲ ಕೆಲಸ ಮುಗೀತ್ರಿ. ನಮ್ಮ ಅಂಬಾರಿ ಇಲ್ಲಿದೆ. ಮಾರ್ಕೆಟಲ್ಲಿ ವೆಜಿಟೇಬಲ್ಸ್ ತೊಗೊಳ್ಳೋಕ್ಕಿಂತ ಹೊತ್ತೊಂಬರೋದು ತ್ರಾಸಿದೆ ನೋಡ್ರಿ. ಕಾಯಿಪಲ್ಯ ವೆಜಿಟೇಬಲ್ಸ್ ಎಲ್ಲ ತೊಗೊಂಡಾಯ್ತ್ರಿ. ಇನ್ನೇನು ಮನೆಗೆ ಹೊರಡೋ ಸಮಯ. ನಾವು ರಿಟರ್ನ್ ಮನೆಗೆ ಹೊರಡ್ತಾ ಇದ್ದೇವೆ ರೀ. ಇನ್ನೇನು ಕೆಲವೇ ನಿಮಿಷಗಳಲ್ಲಿ ನಾವು ಮನೆನ ರೀಚ್ ಆಗ್ತೇವೆ. ಜಸ್ಟ್ ನಾವು ಮನೆನ ರೀಚ್ ಆದೀವಿ ರೀ. ಕೈಕಾಲು ಮುಖಗಳನ್ನ ಸ್ವಚ್ಛಂಗೆ ತೊಳ್ಕೊಂಡು ನಾಷ್ಟ ಮಾಡಕ್ಕೆ ಹೋಗೋಣ ಇವಾಗ. ಕೈಕಾಲು ಮುಖಗಳನ್ನ ತಗೊಂಡ್ಬಿಡೋಣ್ರಿ. ಜಸ್ಟ್ ನಾವು ಬಂದು ಫ್ರೆಶ್ ಅಪ್ ಆದೀವಿ ರೀ. ಬ್ರೇಕ್ಫಾಸ್ಟ್ ಮಾಡಕ್ಕೆ ಕರಿತಿದಾರ, ಹೊರಡೋಣ. ಹೇಮ, ಗುಡ್ ಮಾರ್ನಿಂಗ್. ಏನು ಸಮಾಚಾರ?
ನಾಷ್ಟಕ್ಕೆ ಬರ್ರಿ.
ನಾಷ್ಟ ಮಾಡೋಣಮ್ಮ. ಏನು ಉಪ್ಪಿಟ್ಟ?
ಇರಿ.
ನಮ್ಮದು ಪ್ಲೇಟ್ ರೆಡಿ ಆಗಿದೆ ರೀ, ನಾವು ಮಾಡೋಣ ಇವಾಗ. ನಾಷ್ಟ ಸ್ಟಾರ್ಟ್ ಮಾಡೋಣ ಇವಾಗ.
ಜಸ್ಟ್ ನಮ್ದು ನಾಷ್ಟ ಮುಗೀತ್ರಿ. ವರ್ಕ್ ಪೆಂಡಿಂಗ್ಗಳಿದಾವ, ವರ್ಕ್ ಕಂಟಿನ್ಯೂ ಮಾಡೋಣ. ಇವತ್ತಿನ ದಿನ ಮಾತ್ರ ಹ್ಯಾವಿ ಅಂದರೆ ಹ್ಯಾವಿ ಬ್ಯುಸಿ ಇದೆ ರೀ. ಸಿಕ್ಕಾಪಟ್ಟೆ ಟೈಟ್ ಇದೆ ಶೆಡ್ಯೂಲ್ ಮಾತ್ರ. ಕಂಟಿನ್ಯೂಸ್ ವರ್ಕ್, ಹುಬ್ಳಿ ಹೋಗ್ಬೇಕು, ಧಾರವಾಡಕ್ಕೆ ಹೋಗ್ಬೇಕು. ಬಾಬಾ ಬಾಬಾ ಸಾಕಾಗ್ಬಿಟ್ಟಿದೆ. ಏನಮ್ಮ ಟೀ? ಓಕೆ, ಜಸ್ಟ್ ನಮ್ಮ ತಾಯಿಯವರು ಟೀ ತಂದು ಕೊಟ್ಟರೆ ಟೀ ಕುಡೋಣ. ಜಸ್ಟ್ ನಮ್ದು ಟೀ ಕುಡಿದು ಮುಗೀತಾ. ಮೇಲ್ಗಳನ್ನೆಲ್ಲ ಚೆಕ್ ಮಾಡಿಬಿಡೋಣ. 2 ದಿನ ಕಂಟಿನ್ಯೂಸ್ ಬ್ಯುಸಿ ಇದ್ದೀವಿ ರೀ. ಆಲ್ಮೋಸ್ಟ್ ಹೊಸ ಯಾವ ಮೇಲ್ ಇಲ್ಲರಿ, ಅದೇ ಬಿಲ್ಲಿಂಗ್ ಮೇಲ್ಸ್ ಇದಾವೆ, ಅದು ಬಿಟ್ಟರೆ ಬೇರೆ ಏನಿಲ್ಲ. ಆಲ್ಮೋಸ್ಟ್ ಮಾರ್ನಿಂಗ್ ವರ್ಕ್ ಎಲ್ಲ ಕಂಪ್ಲೀಟ್ ಆದಂಗೆ ಆಯ್ತು ರೀ. ಇವಾಗ ಮತ್ತೆ ನಾವು ಆಚೆ ಹೋಗ್ಬೇಕು, ಕೆಲಸ ಇದೆ. ಲ್ಯಾಪ್ಟಾಪ್ ಎಲ್ಲ ಶಟ್ಡೌನ್ ಮಾಡಿ ಆಯ್ತಾ, ಹೊರಡೋಣ ಇವಾಗ, ರೆಡಿ ಆಗೋಣ. ವೇಟ್ ಮಾಡ್ತಾಯಿದ್ದಾರೆ ಮನೇಲಿ. Yes, perfect. ತುಂಬ ಹೊತ್ತಾಯ್ತು ರೀ, ನಮ್ಮ ತಂದೆಯವರು ವೇಟ್ ಮಾಡ್ತಾಯಿದ್ದಾರೆ. ನಮ್ಮ ಅಂಬಾರಿಗಳೆಲ್ಲ ಆಚೆನೇ ಇದ್ದಾರೆ. ನಾವು ಇವಾಗ on the way to the Srinagar cross ಇದ್ದೇವೆ ರೀ. ಕೆಲಸಗಳಿದ್ದಾವೆ, ಹೊರಡೋಣ ಇವಾಗ. ನಿಯರ್ ಟು ಬೈರಿಕೊಪ್ಪದಲ್ಲಿ ಈಶ್ವರಿ ವಿಶ್ವವಿದ್ಯಾಲಯದ ಒಂದು ಬ್ರಾಂಚ್ ಇದೆ ರೀ. ತುಂಬ ಒಳ್ಳೆ ಪ್ಲೇಸ್. ಲಾಸ್ಟ್ ಟೈಮ್ ನಾನು ಹೋಗಿದ್ದೆ. ಒಂದು ವೇಳೆ ನೀವೇನಾದ್ರು Hubli Dharwadಕ್ಕೆ ಬಂದರೆ ಒಂದ್ಸಲ ವಿಸಿಟ್ ಮಾಡಿರಿ, ಸಖತ್ತಾಗಿದೆ ಮಾತ್ರ. ಬಟ್ ಮೀನಿಂಗ್ಫುಲ್ ಇದೆ, ರಿಯಲಿಸ್ಟಿಕ್ ಇದೆ, ಅರ್ಥ ಆಗುತ್ತೆ. ಏನೋ ಒಂಥರ ಡಿಫ್ರೆಂಟ್ ಝೋನಲ್ಲಿ ನಾವೆಲ್ಲ ಇರ್ತೇವೆ, ಬಟ್ ಅಲ್ಲಿ ಹೋದಾದ್ಮೇಲೆ ಏನೋ ಒಂದು ಪರಿವರ್ತನೆ ಆಗ್ತೈತೆ ಅನ್ನೋ ಭರವಸೆ ನಾನು ನೀಡ್ತೇನೆ. ಮಸ್ಟ್ ಟ್ರೈ ಮಾಡಿರಿ, ಮಸ್ಟ್ ವಿಸಿಟ್ ಮಾಡಿರಿ. ಗಿಡ ನೋಡ್ರಿ, ಏನೋ ಒಂಥರ ಚೆನ್ನಾಗಿದೆ. ಜಾಸ್ತಿ ಮನೆ ಮೇಲ್ಗಡೆನೂ ಬೆಳೆದಿಲ್ಲ, ನೆರಳು ಮಾತ್ರ ಸಖತ್ತಾಗಿದೆ. ಜಸ್ಟ್ ನಾನು ಲೊಕೇಶನ್ ಬಂದಾಯ್ತಾ, ಇಲ್ಲಿ ಸ್ವಲ್ಪ ಕೆಲಸಗಳಿವೆ, ಕೆಲಸ ಮುಗಿದಾದ್ಮೇಲೆ ಕನೆಕ್ಟ್ ಆಗ್ತೇನೆ.
A few moments later.
Almost ಬಂದಿದ್ದೆಲ್ಲ ಕೆಲಸ ಮುಗೀತ್ರಿ, ಹೊರಡೋಣ ಇವಾಗ. ಆಲ್ಮೋಸ್ಟ್ ಇಲ್ಲೆಲ್ಲ ಗೋಡೌನ್ಗಳಿದಾವೆ ನೋಡ್ರಿ, ದೊಡ್ಡ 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 ಗೋಡೌನಲ್ಲಿ ಅನ್ಲೋಡಿಂಗ್ ನಡೀತಿದೆ ನೋಡ್ರಿ. ಆನ್ the way FMC ಹೋಗ್ತಿದ್ದೇವೆ ರೀ. ಆಗಲೇ ಕೆಲವೊಂದು ಐಟಮ್ಸ್ ತೊಗೊಂಡು ಇಲ್ಲ ಹಂಗೆ ಹೋಗ್ಬಿಟ್ಟೇವೆ, ತೊಗೊಂಡು ಹೋಗ್ಬಿಡೋಣ ಇವಾಗ. ಆನ್ the way ಹೋಗ್ತಿದ್ವಿ ರೀ, ತೆಂಗಿನಕಾಯಿ ಬೇಕಾಗಿದ್ದು, ತೆಂಗಿನಕಾಯಿ ಸಾಮಾನು ಸ್ಟಾಪ್ ಮಾಡಿದ್ದೇವೆ.
ತೆಂಗಿನಕಾಯಿ ತೊಗೊಳೋದು ತುಂಬ ದಿನಗಳಿಂದ ಪೆಂಡಿಂಗ್ ಐತ್ರಿ, ಅದೊಂದು ಕೆಲಸ ಮುಗೈತಿ ಇವತ್ತು. ತೆಂಗಿನಕಾಯಿ ತೊಗೊಂಡೈತ್ರಿ, ಒಂದೆರಡು ಜರಡು ತೊಗೊಂಡ್ಬಿಡೋಣ. ಬಾಯ್ ಕಸ್ಬರಿ ಯಾವ ಚೆನ್ನಾಗಿದೆ? ಕಸ್ಬರಿ ಅಂದ್ರೆ ಮಂಕಿ 555 ಅಂತ ನೋಡ್ರಿ ಎಲ್ಲರೂ. ಕಟ್ಕೊಂಡು ಹೋಗ್ಬಿಡ್ರಿ, ಮತ್ತೆ ಪ್ರಾಬ್ಲಮ್ ಆಗಬಾರ್ದು. ಈರುಳ್ಳಿ ಒಂದು ತೊಗೊಂಡು ಹೊಡೋಣ್ರಿ ಇವಾಗ, ಹೊಡೋಣ ರೀ ಇವಾಗ. ನೆಕ್ಸ್ಟ್ ನಮ್ಮ ಪಯಣ ಈರುಳ್ಳಿಯ ಡಿಸ್ಟ್ರಿಬ್ಯೂಟರ್ ಕಡೆಗೆ. ಈರುಳ್ಳಿ ಶಾಪಿಗೆ ಬಂದಿದ್ದೇವೆ ರೀ, ಏನೇನಿದೆ ಚೆಕ್ ಮಾಡೋಣ ರೇಟ್ ಇವತ್ತು. ಅಲ್ಲಿ ಈರುಳ್ಳಿ ಸಣ್ಣ ಸೈಜ್ ಇದೆ, ಹೆಚ್ಚಿದಾಗ ಆಲ್ಮೋಸ್ಟ್ ವೇಸ್ಟ್ ಆಗ್ತೈತಿ. ದೊಡ್ಡ ಸೈಜ್ ನೋಡೋಣ ಇವಾಗ. ಚೆನ್ನಾಗಿದೆ ನೋಡ್ರಿ, ಹೋಟೆಲ್ಗೂ ಸಪ್ಲೈ ಮಾಡೋದಂತಿದೆ, ಇದು ಚೆನ್ನಾಗಿದೆ. 30 ರೂಪಾಯಿ ಕೆಜಿ ಹಾಕಿದ್ದಾರೆ ನಮಗೆ ಇವ್ರು. ನೋಡ್ರಿ ಡೈಲಿ ವರ್ಕ್ ಮಾಡಿ ಎಷ್ಟು ಪರ್ಫೆಕ್ಟ್ ಆಗಿದ್ದಾರೆ ಅವ್ರು. ಆಲ್ಮೋಸ್ಟ್ ಈರುಳ್ಳಿ ಒಂದು ತೊಳ್ದೈತ್ರಿ, ತೊಗೊಂಡಾಯ್ತಾ. ಇವಾಗ ಮನೆಗೆ ಹೊರಡೋಣ ಇವಾಗ. ತೋರಿ ಅಣ್ಣವ್ರು ದುಡ್ಡು ಕೊಟ್ಟೆ, thank you. ಇನ್ನೂ 2 ತಿಂಗಳು ಜನವರಿ ಫೆಬ್ರವರಿ ಮಟ್ಟ ರೇಟ್ ಹೈ ಇರ್ತೈತೆ ರೀ. ಫೆಬ್ರವರಿ ಆದಮೇಲೆ ಸ್ವಲ್ಪ ರೇಟ್ ಡೌನ್ ಆಗ್ತೈತಿ. ಆಲ್ಮೋಸ್ಟ್ ಯಾರು ಈರುಳ್ಳಿ ತೊಗೋಬೇಕಂದ್ರೆ ಇವಾಗ ತೊಗೊಂಡು ಇಟ್ಕೊಂಬೇಡಿ. ಕ್ವಾಲಿಟಿನೂ ಚೆನ್ನಾಗಿದೆ, ಸೈಜು ಚೆನ್ನಾಗಿದೆ, ಬಟ್ ವೇಸ್ಟ್ ಕಡಿಮೆ ಆಗ್ತೈತಿ. ಯಾಕಂದ್ರೆ ಮನೆ 3 ಈರುಳ್ಳಿ ಹೆಚ್ಚೋದು ಒಂದೇ, ಒಂದೇ ಈರುಳ್ಳಿ ಹೆಚ್ಚೋದು ಒಂದೇ. ಅದಕ್ಕೋಸ್ಕರ ಈ ಟೈಮ್ ಹೋಟೆಲ್ ಸೈಜ್ ತೊಗೊಂಡಿದ್ದೀವಿ. ನಾರ್ಮಲಿ ಸಣ್ಣ ಸಣ್ಣ ತೊಗೊಂತಿದ್ವಿ ರೀ, ಬಟ್ ನಮ್ಮ ಕೋಳಿಗಳಿಗೆ ಚೆನ್ನಾಗಿ ಇರ್ತದ. ಎಸಪ್ಪ ಹೊರಡೋಣ ಇವಾಗ. ಜಸ್ಟ್ ನಾವು ಮನೆನ ರೀಚ್ ಆದೀವಿ ರೀ. ಇವಾಗ ಕೈಕಾಲು ಮುಖ ತೊಳ್ಕೊಳ್ಳೋಣ. ಸ್ವಲ್ಪ ಎಡಿಟಿಂಗ್ ವರ್ಕ್ ಪೆಂಡಿಂಗ್ ಇದೆ, ಎಡಿಟಿಂಗ್ ವರ್ಕ್ ಮಾಡೋಣ ಇವಾಗ. ಮತ್ತೆ ಸಂಜೆ ದೊಡ್ಡಕ್ಕೆ ಹೋಗ್ಬೇಕು. ಯಪ್ಪ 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 ಸಾಕಾಗಿದೆ ಯಪ್ಪ. ಯಪ್ಪ ಏನಾರು ಮಾಡ್ಬೇಕಂತ ಹೋಗಿರ್ತೀವಿ, ಏನೋ ಒಂದು ವರ್ಕ್ ಸ್ಟಾರ್ಟ್ ಆಗಿಬಿಡ್ತೈತಿ ನೋಡ್ರಿ. ವರ್ಕ್ ಮಾಡೋದೇ ಬೇರೆ, ಅದು ಆಗಿದ್ದೇ ಬೇರೆ, ಟೈಮ್ ಬೇರೆ. 4 ಗಂಟೆ ಆಗಿದೆ. ಊಟ ಇಲ್ಲ, ಊಟ ಮಾಡ್ಬೇಕು, ಒಂದು ಆಡೋಕೆ ಹೋಗ್ಬೇಕು. ಏನು ಮಾಡೋಕೆ ಬರೋಂಗಿಲ್ಲ, ಊಟ ಮಾಡ್ಕೊಂಬಂಡ್ರಿ, ಆಮೇಲೆ ಮುಂದಿನ ಪ್ಲ್ಯಾನ್ ಮಾಡೋಣ. ಅದಕ್ಕಿಂತ ಮೊದಲು ನಮ್ಮದು ಸಿಸ್ಟಮ್ಸ್ ಎಲ್ಲ ಶಟ್ ಡೌನ್ ಮಾಡೋಣ. ಬಟ್ ತುಂಬ ಜನ ಏನೇನೋ ಹೇಳ್ತಿದ್ದಾರೆ, ಬಟ್ ಏನು ಮಾಡೋಕ್ಕಾಗಿಲ್ಲ, ಪರಿಸ್ಥಿತಿ ಹಂಗೆ ಇದೆ. ಊಟ ಮಾಡ್ಕೊಂಬೋಣ ಕ್ವಿಕ್ಕಾಗಿ, ಹಿಂಗೂ ಹಿಂಗೆ ಬಂದ್ಬಿಡೋಣ್ರಿ, ಜಾಸ್ತಿ ಟೈಮ್ ಇಲ್ಲ ಇವಾಗ. ಹೇಮ ವಾಟ್ಸಪ್ ಊಟ ಮಾಡಿದ್ರಿ?
ಇನ್ನೇ ಇಲ್ಲ ಬಿಡ, ಉಪವಾಸ ಇವತ್ತ.
ಉಪವಾಸಮ್ಮ? ಊಟ ಸ್ಟಾರ್ಟ್ ಮಾಡೋಣ್ರಿ, ಆಲ್ರೆಡಿ ತುಂಬ ಲೇಟ್ ಆಗಿದೆ.
ಶೇಂಗಾ ಚಟ್ನಿ ಐತ್ ನೋಡ್ರಿ.
ಓಕೆಮ್ಮ, ಏನಿಲ್ಲ, ನಥಿಂಗ್ ಸ್ಪೆಷಲ್, ರೊಟ್ಟಿ ಪಲ್ಯ ಅನ್ನ ಸಾಂಬಾರು ಅಷ್ಟೇ ರೀ. ಇನ್ನು ಕಾಂಟೆಂಟ್ಸ್ ಎಲ್ಲ ಚೇಂಜ್ ಮಾಡೋಣ, ನಾನು ಬೇರೆ ಬೇರೆ ಹೊಸ ಹೊಸ ಕಾಂಟೆಂಟ್ ಮೇಲೆ ವರ್ಕ್ ಮಾಡೋಣ.
ಯಾಕ ಅಕ್ಕಿ ಹುಗ್ಗಿ ಐತಿ, ಕೋಸಂಬರಿ, ಶೇಂಗಾ ಚಟ್ನಿ.
ಹ್ಞೂ.
ಏ ಕೈ ಹಾಕ್ಬಾರ್ದ ಬಜ್ಜಿ.
ರೋಟಿ ಎಲ್ಲ ತಿಂದೈತ್ರಿ, ರೈಸ್ ಊಟ ಮಾಡೋದು ಇವಾಗ. ಏನೋ ಸ್ಪೆಷಲ್ ಅಕ್ಕಿ ಹುಗ್ಗಿ ಮಾಡಿದ್ರು ಇವತ್ತು ಮನೇಲಿ, ಚೆನ್ನಾಗಿದೆ. ಜಸ್ಟ್ ನಮ್ಮದು ಊಟ ಆಯ್ತು ರೀ. ನಾವು ಇವಾಗ ಧಾರವಾಡಕ್ಕೆ ಹೋಗ್ಬೇಕು, ರೆಡಿ ಆಗೋಣ. ಹೊರಡೋ ಸಮಯ ರೀ, ಹೊರಡೋಣ. ಕೆಲವೊಂದು ಐಟಮ್ಸ್ಗಳನ್ನೆಲ್ಲ ತೊಗೋಬೇಕು. ಅದರ ಸಂಬಂಧ ನಾವು ಇವಾಗ on the way to the Dharwad ಇದ್ದೇವೆ ರೀ. ಹಾಗಿದ್ರೆ ಹೊರಡೋಣ, ರೀಚ್ ಆದ್ಮೇಲೆ ಕನೆಕ್ಟ್ ಆಗ್ತೀನಿ. ಜಸ್ಟ್ ನಾವು ಧಾರವಾಡಕ್ಕೆ ಹೋಗಿ ಎಲ್ಲ ಕೆಲಸ ಮುಗಿಸ್ಕೊಂಡು ರಿಟರ್ನ್ ಮನೆಗೆ ಹೊರಡ್ತಿದ್ದೀವಿ ರೀ. ಇಲ್ಲಿ ಫ್ಯಾಕ್ಟ್ರಿ ಔಟ್ಲೆಟ್ ಇದೆ, ಏನಾದರೂ ತೊಗೊಂಡು ಹೋಗೋಣ ಅಂತ ಬಂದಿದ್ದೀವಿ. ಚೆನ್ನಾಗಿದೆ, ನೋಡೋಣ ಏನಾದರೂ ಇದೆ ಅಂತ ಹೇಳಿ. ಆಲ್ಮೋಸ್ಟ್ ಅಲ್ಲ ಬೇಕಾಗಿರೋ ಮನೆಗೆ ಸ್ನ್ಯಾಕ್ಸ್ ಎಲ್ಲ ತೊಗೊಂಡಾಯ್ತು ರೀ. ಫೈನಲಿ ನಾವು ಇವಾಗ ಬಿಲ್ಲಿಂಗ್ ಸೆಕ್ಷನಲ್ಲಿ ಇದ್ದೀವಿ ರೀ. ಆಲ್ಮೋಸ್ಟ್ ಧಾರವಾಡಕ್ಕೆ ಬಂದಿದ್ದೆಲ್ಲ ಕೆಲಸ ಮುಗೀತು ರೀ. ಫ್ಯಾಕ್ಟ್ರಿ ಔಟ್ಲೆಟ್ಗೂ ಬಂದಿದ್ದೆಲ್ಲ ಕೆಲಸ ಮುಗಿತಾ. ನಾವು ಇವಾಗ ಮನೆಗೆ ಹೊರಡೋ ಸಮಯ ರೀ, ಮನೆಗೆ ಹೊರಡೋಣ. ನಾನು ನಿಮಗೆ ಮನೇಲೆ ಕನೆಕ್ಟ್ ಆಗ್ತೇನೆ. ಜಸ್ಟ್ ನಾವು ಮನೇನ ರೀಚ್ ಅದೀವಿ ರೀ. ಬಾಬಾ ಬಾಬಾ, ಇವತ್ತು ಬರೀ ಟ್ರಾವೆಲ್ ಮಾಡ್ದಾಗಿದೆ ನೋಡ್ರಿ. ಹಾಗೆ ಬರುವಾಗ ಮಾರ್ಕೆಟಲ್ಲಿ ಸ್ನ್ಯಾಕ್ಸ್ ತೊಗೊಂಬಂದಿವಿ, ಸ್ನ್ಯಾಕ್ಸ್ ತಿನ್ನೋಣ ಇವಾಗ. ಇವತ್ತಿನ ದಿನ ಇದಾಗಿತ್ತು ರೀ. Thank you so much for watching. Stay tuned for the new vlog. ಲೈಫಲ್ಲಿ ಗಿಚ್ಚಿರ್ಬೇಕಂದ್ರೆ ಬೆಳಿಬೇಕಂದ್ರೆ ಹುಚ್ಚಿರ್ಬೇಕು, ಮನಸ್ಸಲ್ಲಿ ಕಿಚ್ಚಿರ್ಬೇಕು. ನಾವು ಮಾಡುವ ಪ್ರತಿಯೊಂದು ಕೆಲಸಗಳೆಲ್ಲ ಮುಂದೊಂದು ದಿನ ದಂತಕಥೆಗಳಾಗ್ತಾವ ಅಂತ ಹೇಳ್ತಾ ಎಂದಿನಂತೆ ಇವತ್ತಿಲ್ಲ ನಾವು ಮುಗಿಸೋ ಸಮಯ. ನಿಮ್ಮ ಪ್ರೀತಿ, ಪ್ರೋತ್ಸಾಹ, ಆಶೀರ್ವಾದ ಸದಾ ನನ್ನ ಮೇಲೆ ಇರಲಿ ಅಂತ ಕೇಳ್ಕೊಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಒಂದು ವೇಳೆ ನನ್ನ ವಿಡಿಯೋ ನಿಮ್ಗೆ ಇಷ್ಟ ಇದೆ, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅಭಿಮಾನಿ Manjunath Nimmondige. ಧನ್ಯವಾದಗಳು. ಬಾಯ್.